ಹಾಯ್, ಹಲೋ, ನಮಸ್ಕಾರ ಡಿಯರ್ ಫ್ರೆಂಡ್ಸ್. ನಾನು ನಿಮ್ಮ Arun ಕುಮಾರ್. ನನ್ನ ChaiPeChart ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಬನ್ನಿ, ಇವತ್ತೊಂದು ಹೊಸ ಟಾಪಿಕ್ನ ನಾನು ತಗೊಂಡು ಬಂದಿದ್ದೀನಿ. ಮೋಸ್ಟ್ ಪ್ರಾಬಬ್ಲಿ ಇದು ಸುಮಾರು ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರುತ್ತೆ ಆ್ಯಂಡ್ ಸುಮಾರು ಜನಕ್ಕೆ ಇದ್ರ ಬಗ್ಗೆ ಐಡಿಯಾ ಕೂಡ ಇಲ್ಲ. ಅದಕ್ಕೋಸ್ಕರ ನಾನು ಈ ಒಂದು ಟಾಪಿಕ್ನ ನಾನು ತಗೊಂಡು ಬಂದಿದ್ದೀನಿ. ಸುಮಾರು ಜನಕ್ಕೆ ಗೊತ್ತಿದೆ ಮ್ಯೂಚುವಲ್ ಫಂಡ್ಸ್ ಅಂದರೆ ಏನು ಅಂತ. ಅಂದರೆ ಮ್ಯೂಚುವಲ್ ಫಂಡ್ಸಲ್ಲಿ it's A trust. ಸುಮಾರು ಜನ ಇನ್ವೆಸ್ಟರ್ಸು ಒಂದು ಗೋಲ್ಗಾಗಿ ಇನ್ವೆಸ್ಟ್ ಮಾಡ್ತಾರೆ for a particular period of time. Over a period of time ಅವ್ರ ಗೋಲ್ ಅಚೀವ್ ಆದಮೇಲೆ ದುಡ್ಡು ತೆಕ್ಕೊಳ್ತಾರೆ ಅಂತ ಇಷ್ಟು ಮಾತ್ರ ನಮಗೆ ಐಡಿಯಾ ಇದೆ. ಬಟ್ ಅದರಲ್ಲಿ ಬರುವಂಥ ಟರ್ಮಿನಾಲಜೀಸ್ ಬಗ್ಗೆ ನಮಗೆ ಐಡಿಯಾ ಇಲ್ಲ. ಆ ಟರ್ಮಿನಾಲಜೀಸ್ನ ನಾವು ತಿಳ್ಕೊಂಡ್ರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಡಿಸಿಷನ್ಸ್ನ ನೀವು ಪ್ರಾಪರಾಗಿ ಮಾಡ್ಬೋದು ಅನ್ನೋದ್ರಿಂದ ಈ ವಿಡಿಯೋನ ನಾನು ಇವತ್ತು ಮಾಡ್ತಾ ಇದ್ದೀನಿ. ಬನ್ನಿ, ಅದು ಯಾವ್ಯಾವುದು ಅಂತ ನೋಡೋಕ್ಕೆ ಅಂತ ಹೋದರೆ ಮೂರು ಟಾಪಿಕ್ನ ನಾನು ಇವತ್ತು ಕವರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ NAV ಅಂತ, ನೆಟ್ ಅಸೆಟ್ ವ್ಯಾಲ್ಯೂ. ಮ್ಯೂಚುವಲ್ ಫಂಡಲ್ಲಿ ಬರುವಂಥ ತುಂಬ ಇಂಪಾರ್ಟೆಂಟ್ ನೋಟ್ ಇದು, ಟರ್ಮಿನಾಲಜಿ. ಅದ್ರ ಬಗ್ಗೆ ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಮತ್ತು ಸುಮಾರು ಜನ ಯಾವಾಗ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ they might be having confusion, differences between, there is a two option called, ಒಂದು ಗ್ರೋತ್ ಆಪ್ಷನ್ಸ್, ಇನ್ನೊಂದು ಬಂದ್ಬಿಟ್ಟು IDCW ಅಂತ ಹೇಳ್ತೀವಿ. ಈ ಎರಡರ ಬಗ್ಗೆ ತಿಳ್ಕೊಳಕ್ಕಂತ ಹೋಗ್ತಾ ಇದೆ. ಮೋಸ್ಟ್ ಆಫ್ the ಜನ ಕ್ಲೈಂಟ್ಸ್ಗಳು, customers, when they are investing or when they sit with the advisors, they know only about two different options. ಒಂದು ಡೈರೆಕ್ಟ್ ಆಪ್ಷನ್ಸು, ಇನ್ನೊಂದು ಗ್ರೋತ್ ಆಪ್ಷನ್ಸು. ಇದ್ರ ಬಗ್ಗೆ ಡಿಫ್ರೆನ್ಸಸ್ ಜನಕ್ಕೆ ಗೊತ್ತಿದೆ, ಬಟ್ ಗ್ರೋತ್ ಮತ್ತು IDCW difference ಬಗ್ಗೆ ಗೊತ್ತಿಲ್ಲ. ಬಟ್ IDCW ಮತ್ತು ಗ್ರೋತ್ ಆಪ್ಷನ್ಸ್ ನೀವು ತಿಳ್ಕೊಬೇಕಂತಂದರೆ ಫಸ್ಟ್ ಆಫ್ ಆಲ್ ನೀವು ಮ್ಯೂಚುವಲ್ ಫಂಡಲ್ಲಿ ಬರುವಂಥ NAV ಅನ್ನೋದು ಏನು ಅನ್ನೋದು ತಿಳ್ಕೊಬೇಕಾಗತ್ತೆ. ಬನ್ನಿ, ನೋಡೋಕ್ಕೆ ಅಂತ ಹೋಗೋಣ ಏನು NAV ಅಂದರೆ ಅಂತ. ಸೊ NAV ಬಗ್ಗೆ ನಾವು ಫಸ್ಟು ತಿಳ್ಕೊಬೇಕಂತಂದರೆ NAVದು ಫುಲ್ ಫಾರ್ಮ್ ಬಂದ್ಬಿಟ್ಟು ನೆಟ್ ಅಸೆಟ್ ವ್ಯಾಲ್ಯೂ ಅಂತ ನಾವು ಕರಿತೀವಿ. NAVನ ನಾವು ಯಾಕೆ ಇಂಪಾರ್ಟೆನ್ಸ್ ಕೊಡಬೇಕಂತ ಅಂತಂದರೆ, ಯಾವುದೇ ಫಂಡ್, ಯಾವುದೇ ಮ್ಯೂಚುವಲ್ ಫಂಡು ಹೊಸದಾಗಿ ಲಾಂಚ್ ಆದಾಗ ಆ ಲಾಂಚ್ ಆಗಿರೋ ಟೈಮನ್ನು ನಾವು ಏನಂತ ಕರಿತೀವಿ ಅಂತ ಅಂದರೆ ನ್ಯೂ ಫಂಡ್ ಆಫರ್ ಅಂತ ಕರಿತೀವಿ, NFO ಅಂತ ಕರಿತೀವಿ. ಹೇಗೆ ನಾವು ಸ್ಟಾಕ್ ಮಾರ್ಕೆಟಲ್ಲಿ ಯಾವುದೇ ಕಂಪ್ನಿ ಹೊಸದಾಗಿ ಸೆಕೆಂಡ್ರಿ ಮಾರ್ಕೆಟಿಗೆ ಬರಬೇಕು ಅಂತ ಅಂದರೆ ಅದನ್ನು ನಾವು IPO ಅಂತ ಕರಿತೀವಿ ಪ್ರೈಮರಿ ಮಾರ್ಕೆಟಲ್ಲಿ. ಅದೇ ಥರ ಪ್ರೈಮರಿ ಮಾರ್ಕೆಟಿಂದ ಈ ಸೆಕೆಂಡ್ರಿ ಮಾರ್ಕೆಟಿಗೆ ಮ್ಯೂಚುವಲ್ ಫಂಡ್ ಬರಬೇಕಂತ ಅಂತ ಅಂದರೆ ಅದನ್ನು ನಾವು NFO ಅಂತ ಕರಿತೀವಿ. NFO ಬಂದಾಗ ಎಲ್ಲದರದ್ದು NAV ಬಂದುಬಿಟ್ಟು ನೆಟ್ ಅಸೆಟ್ ವ್ಯಾಲ್ಯೂ ಬಂದುಬಿಟ್ಟು 10 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. This is a class.
ಈ 10 ರುಪೀಸ್ ಅಂದರೆ ಏನು ಅಂತ ಅಂದರೆ per unit of one mutual fund. Per ಈ ಮ್ಯಾನೇಜ್ಮೆಂಟ್ ಸ್ಯಾಲ್ರೀಸ್ ಆಗ್ಬೋದು, ಆ ಫಂಡ್ನ ನಡ್ಸೋದಕ್ಕೆ ಬೇಕಾಗಿರೋಂಥ ಎಕ್ಸ್ಪೆನ್ಸಸ್ಸು, ಎಕ್ಸ್ಪೆಂಡಿಚರ್ಸು ಇರ್ಬೋದು, ಆಫೀಸ್ ಇರುವಂಥದ್ದು ಇರ್ಬೋದು, ಇದು ಎಲ್ಲದನ್ನು ನಾವು ಲಯಬಿಲಿಟೀಸ್ ಅಂತ ಕರಿತೀವಿ. ನಮಗೆ ಫಸ್ಟು ಫಂಡ್ ಸ್ಟಾರ್ಟ್ ಆದಾಗ ಜನರಿಂದ ಬಂದಿರೋಂಥ ದುಡ್ಡನ್ನು ನಾವು ಏನಂತ ಕರಿತೀವಿ? ಅಸೆಟ್ ಅಂತ ಕರಿತೀವಿ. ಈ ಥರ ಎಕ್ಸ್ಪೆಂಡಿಚರ್ಸ್ನ ನಾವು ಲಯಬಿಲಿಟೀಸ್ ಅಂತ ಕರಿತೀವಿ. ಈ total assets minus liabilities divided by number of total units. ಅಂದರೆ ಫಸ್ಟ್ ಟೈಮಲ್ಲಿ NFO ಕೊಟ್ಟಾಗ ಎಷ್ಟು ಅಮೌಂಟ್ ಇತ್ತು ಅದಷ್ಟಕ್ಕೂ ಶೇರ್ಸ್ನ ಪರ್ಚೇಸ್ ಮಾಡಿರ್ತೀವಲ್ಲ, ಟೋಟಲ್ ಒಂದು 50 ಸ್ಟಾಕ್ಸು 60 ಸ್ಟಾಕ್ಸ್ ಏನು ಮ್ಯೂಚುವಲ್ ಫಂಡಲ್ಲಿ ಬೈ ಮಾಡಿರ್ತಾರೆ, ಆ ಎಲ್ಲದರದ್ದು ಸೇರಿ ಒಂದು ವ್ಯಾಲ್ಯೂ ಅಂತ ಕರಿತೀವಿ. ಅದನ್ನು ನೆಟ್ ಅಸೆಟ್ ಅಂತ. ಟೋಟಲ್ ನಂಬರ್ ಆಫ್ ಶೇರ್ಸ್ನ ಡಿವೈಡ್ ಮಾಡಿದ್ರೆ ನಮಗೆ ಸಿಗುವಂಥದ್ದು ವ್ಯಾಲ್ಯೂ ಬಂದ್ಬಿಟ್ಟು NAV, net asset value. ಅಂದರೆ ನೆಟ್ ಅಸೆಟ್ ವ್ಯಾಲ್ಯೂದು ಫಾರ್ಮುಲಾ ಏನಪ್ಪ ಅಂತಂದರೆ total assets minus total liabilities divided by number of shares is equal to NAV. ಅಂದರೆ ನಿಮಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ನೀವು ಮಾಡಬೇಕಾಗಿರೋವಂಥದ್ದು, ತಿಳ್ಕೊಬೇಕಾಗಿರೋವಂಥದ್ದು ಎರಡು important investment decisions. Either you need to opt for growth option or you need to opt for IDCW. ಇನ್ನದಾಗಿ first growth option ಬಗ್ಗೆ ತಿಳ್ಕೊಂಬಿಡೋಣ, ಆಮೇಲೆ ನಾವು IDCW ತಿಳ್ಕೊಳ್ಳೋಣ. ಏನಪ್ಪ ಇದು ಗ್ರೋತ್ ಆಪ್ಷನ್ ಅಂತ ಅಂತಂದರೆ, ಈಗ ನಾವು NAV ಅಂತ ಏನು ಕರಿತೀವಿ, ಈಗ ನ್ಯೂ ಫಂಡ್ ಆಫರ್ ಇದೆ, ಹೊಸ ಫಂಡ್ ಬಂದಿದೆ, ಈಗ ನಾನು ಇನ್ವೆಸ್ಟ್ ಮಾಡಿದ್ದೀನಿ, ಸೇ ಸಮ್ 10,000 ರುಪೀಸ್ ನಾನು ಅದರಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ. 10 period of time, say ಒಂದು ವರ್ಷ ಆದಮೇಲೆ, 1 ಇಯರ್ ಆದಮೇಲೆ, ಆಫ್ಟರ್ 1 ಇಯರ್ ಆದಮೇಲೆ this NAV, ಯಾಕೆಂದರೆ ಶೇರ್ಸ್ನ ಪರ್ಚೇಸ್ ಮಾಡಿರ್ತಾರೆ, as the shares moves up, ಈಗ ಒಂದು ಫಂಡಲ್ಲಿ ಒಂದು 50 ಸ್ಟಾಕ್ ಬೈ ಮಾಡಿರ್ತಾರೆ, ಆ 50 ಸ್ಟಾಕು ಮೇಲೋದಾಗ this fund value might have increase to 15 rupees ಅಂತ ಇಟ್ಕೊಳ್ಳೋಣ. 10 ರುಪೀಸಿಂದ 15 ರುಪೀಸ್ಗೆ ಹೋಗಿದೆ. ಅಂದರೆ total assets minus liabilities divided by number of units, shares ಎಷ್ಟು ಬೈ ಮಾಡಿದರೆ ಅದರದ್ದೆಲ್ಲ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡಿದ್ರೆ 15 ರುಪೀಸ್ ಆಗಿದೆ ಅಂತ ಇಟ್ಕೊಳ್ಳೋಣ. 15 ರುಪೀಸ್ನ ನಮಗೆ ವಾಪಸ್ ಏನೂ ಕೊಡೋಲ್ಲ. ಗ್ರೋತ್ ಆಪ್ಷನ್ಸಲ್ಲಿ ನಮಗೆ ಅದರಲ್ಲಿ ಒಂದಿಷ್ಟು ಪ್ರಾಫಿಟನ್ನು ನಮಗೇನು ಹಂಚೋದಿಲ್ಲ. ಆ ಹಂಚದೇ ಇರೋವಂಥ ಪ್ರಾಫಿಟ್ ಅಲ್ಲೇ ರೀಇನ್ವೆಸ್ಟ್ಮೆಂಟ್ ಆಗ್ತಾ ಇರುತ್ತೆ. ಅದು ಮತ್ತೆ ಮೂವ್ಮೆಂಟ್ ಆಗುತ್ತೆ. ನೆಕ್ಸ್ಟ್ ಇಯರ್ಗೆ ಅದು 20 ರುಪೀಸ್ ಆಗ್ಬೋದು, ಅದ್ರ ನೆಕ್ಸ್ಟ್ ಇಯರ್ ಅದು 25 ರುಪೀಸ್ ಆಗ, ಅದ್ರ ನೆಕ್ಸ್ಟ್ ಇಯರ್ 30 ರುಪೀಸ್, ಎಷ್ಟು ಬೇಕಾದರೂ ಗ್ರೋ ಆಗ್ತಾ ಇರ್ಬೋದು. At the time till I don't withdraw the amount ಏನು ಗ್ರೋ ಆಗ್ತಾ ಇರುತ್ತೆ, ಪ್ರಾಫಿಟ್ ಇನ್ಕರ್ ಆಗ್ತಾ ಇರುತ್ತೆ, ಅದನ್ನು ನನಗೆ ಕೊಡೋದಿಲ್ಲ, ನನ್ನ ಅಕೌಂಟಿಗೆ ಕೊಡೋದಿಲ್ಲ, ಅದನ್ನು ಅಲ್ಲೇ ರೀಇನ್ವೆಸ್ಟ್ ಮಾಡ್ತಾ ಇರ್ತಾರೆ. This is called growth option. ಇನ್ನೊಂದು ಆಪ್ಷನ್ ಯಾವುದಪ್ಪ ಅಪಾರ್ಟ್ ಫ್ರಮ್ ಗ್ರೋತ್ ಇಲ್ಲಿ ನೀವು ಯಾವಾಗ ಇನ್ವೆಸ್ಟ್ಮೆಂಟ್ ಮಾಡಬೇಕಾದಾಗ ನೋಡಬೇಕಾಗಿರೋಂಥ ಇಂಪಾರ್ಟೆಂಟ್ ಇನ್ವೆಸ್ಟ್ಮೆಂಟ್ ಡಿಸಿಷನಲ್ಲಿ IDCW ಅಂತ ಕರೀತಾರೆ. ಏನಪ್ಪ ಇದು IDCW ಅಂತಂದರೆ income distribution cum withdrawal plan. Growth ಪ್ಲ್ಯಾನಲ್ಲಿ ಹೆಂಗಿರುತ್ತೆ ಅದೇ ಥರ ಇದರಲ್ಲಿ income distribution cum withdrawal plan ಅಂತ ಕರಿತೇವೆ. ಅಂದರೆ ಯಾವಾಗ ಒಂದು ಫಂಡ್, ಮ್ಯೂಚುವಲ್ ಫಂಡಲ್ಲಿ ಯಾವುದೇ ಒಂದು ನೀವು ಗೋಲ್ ಬೇಸ್ಡ್ ಇನ್ವೆಸ್ಟ್ ಮಾಡಿರ್ತೀರ, after certain period of time, ನಾನು ಹೇಳ್ದಂಗೆ ಒನ್ ಇಯರ್ ಆದಮೇಲೆ, say mutual fund will earn some profits. Profit ಯಾವ ಥರ ಬೇಕಾರಾದರೂ ಬರ್ಬೋದು. ಅದರಲ್ಲಿ ಶೇರ್ಸು ಗ್ರೋ ಆಗಿರೋದ್ರಾದರೂ ಆಗ್ಬೋದು, ಇಲ್ಲ ಶೇರ್ಸು ಈಗ ಯಾವುದೋ ಒಂದು ಶೇರ್ಸ್ ಪರ್ಚೇಸ್ ಮಾಡಿದರೆ ಅದರಿಂದ ಬಂದಿರೋವಂಥ ಡಿವಿಡೆಂಟ್ ಇನ್ಕಮ್ ಆದರೂ ಆಗಿರ್ಬೋದು. ಈಗ ಶೇರ್ಸ್ ಬದಲು ಕಂಪ್ನಿಯವರು ಮ್ಯೂಚುವಲ್ ಫಂಡಲ್ಲಿ ಬಾಂಡ್ ಬೈ ಮಾಡಿರ್ತಾರೆ, ಅದರಲ್ಲಿ ಇಂಟ್ರೆಸ್ಟ್ ಅರ್ನ್ ಆಗಿರ್ಬೋದು. These are all called as profits. ಈ ಪ್ರಾಫಿಟ್ ಯಾವಾಗ ಇನ್ಕ್ರೀಸ್ ಆಗುತ್ತೆ, ಅದನ್ನು NAV ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಗ್ರೋತಲ್ಲಿ ಹೇಳ್ದಂಗೆ ಯಾವಾಗ ಒಂದು ಫಂಡಿನ ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗುತ್ತೆ, NAV ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಈ NAV from 10 to 15 rupees grow ಆಗಿದೆ ಅಂತ ಇಟ್ಕೊಳ್ಳಿ. ಎಕ್ಸಾಂಪಲ್ ಆಗಿ ನಾನು ಕೊಟ್ಟಾಗ IDCWನಲ್ಲಿ ಏನಾಗುತ್ತೆ ಅಂತ ಅಂದರೆ, ಇನ್ಕಮ್ ಡಿಸ್ಟ್ರಿಬ್ಯೂಷನ್ ಕಮ್ ವಿತ್ಡ್ರಾವಲ್ ಪ್ಲ್ಯಾನಲ್ಲಿ after one year, if the management of that mutual fund decides, ಅಂದರೆ ಆ ಕಂಪ್ನಿಯ ಮ್ಯೂಚುವಲ್ ಫಂಡ್ ಒಂದಿಷ್ಟು ಪೋರ್ಷನ್ ಆಫ್ the ಪ್ರಾಫಿಟ್ನ ಇನ್ವೆಸ್ಟರ್ಗೆ ಹಂಚಬೇಕು ಅಂತ ಡಿಸೈಡ್ ಮಾಡಿದಾಗ, ಆ ಒಂದು ಪರ್ಟಿಕ್ಯುಲರ್ ಅಮೌಂಟನ್ನು, say mutual fund out of 15 rupees NAV decides to give profit of 2 rupees to investors, 2 ರೂಪಾಯಿನ ಇನ್ವೆಸ್ಟ್ ಮಾಡಿದವ್ರಿಗೆ ವಾಪಸ್ ಕೊಡಬೇಕು ಅಂತ ಡಿಸೈಡ್ ಮಾಡಿದರೆ, ಈಗ ಸಪೋಸ್ ನಾನು 10,000 ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀನಿ ಆ ಒಂದು ವರ್ಷಕ್ಕೆ, ಅಲ್ಲಿ ನನಗೆ 1,000 ಯೂನಿಟ್ಸು ಬಂದಿದೆ. ಆಫ್ಟರ್ ಒನ್ ಇಯರ್ ಇದು NAV ಬಂದುಬಿಟ್ಟು 15 ರುಪೀಸ್ಗೆ ಹೋಗಿದೆ. ಅಂದರೆ ನನ್ನ investment 10,000 has become 15,000 rupees, 15,000 ರೂಪಾಯಿ ಆಗಿದೆ. ಈ 15,000 ರೂಪಾಯಿ ಗ್ರೋತ್ ಆಪ್ಷನಲ್ಲಿದ್ದರೆ 15,000 ರೂಪಾಯಿ ಅಲ್ಲೇ ಇರುತ್ತೆ. ಅದ್ರ ನೆಕ್ಸ್ಟ್ ಇಯರ್ಗೆ ಹಂಗೆ ಕ್ಯಾರಿ ಫಾರ್ವರ್ಡ್ ಆಗಿ ರೀಇನ್ವೆಸ್ಟ್ಮೆಂಟ್ ಆಗ್ತಾ ಹೋಗುತ್ತೆ. ಬಟ್ IDCWನಲ್ಲಿ ಏನಾಗುತ್ತೆ, ಈಗ ಮ್ಯಾನೇಜ್ಮೆಂಟ್ ಏನು ಮಾಡಿದ್ದಾರೆ, ಡಿಸೈಡ್ ಮಾಡಿದ್ದಾರೆ 2 ರೂಪಾಯಿ ನಾವು ಕಸ್ಟಮರ್ಗೆ ಅಂದರೆ ಇನ್ವೆಸ್ಟರ್ಸ್ಗೆ ಕೊಡಬೇಕು ಅಂತ. ಆ ಇನ್ವೆಸ್ಟರ್ಗೆ 2 ರೂಪಾಯಿ ಇಂಟು ನನ್ನ ಹತ್ರ ಇದ್ದಿದ್ದು 1000 ಯೂನಿಟ್ಸ್, ಅಂದರೆ 2,000, 2 ರೂಪಾಯಿ ಇಂಟು 1000 ಯೂನಿಟ್ಸ್, 2,000 ರೂಪಾಯಿ ನನ್ನ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ. ಈ 2 ರೂಪಾಯಿ ಎಲ್ಲಿಂದ ಬರುತ್ತೆಪ್ಪ ಅಂತಂದರೆ, ಯಾವಾಗ 10ರಿಂದ 15ಗೆ ಹೋಗಿದೆ, ಆ 15 ರುಪೀಸ್ NAVನಲ್ಲಿ 2 ರೂಪಾಯಿ ಮೈನಸ್ ಆಗಿಬಿಡುತ್ತೆ. So immediately after the distribution of that particular profit, the NAV will fall down from 15 rupees to 13 rupees. 13 ರುಪೀಸಿಂದ ನಿಮ್ಮ 1000 ಯೂನಿಟ್ಸು ಹಾಗೆ ಇರುತ್ತೆ, but value of NAV will fall down to 13 rupees. 13 ರೂಪಾಯಿಂದ ಮತ್ತೆ ನೆಕ್ಸ್ಟ್ ಇಯರ್ಗೆ ಅವರು ಬಿಸ್ನೆಸ್ ಮಾಡ್ತಾರೆ. ಅಂದರೆ ಶೇರ್ಸ್ನ ಹಾಗೆ ಇಟ್ಕೊಂಡಿರ್ತಾರೆ, ಅದ್ರ ಮೇಲೆ ಬಿಸ್ನೆಸ್ ಪ್ರಾಫಿಟ್ ಆದರೆ ಅದರಲ್ಲಿ ಮತ್ತೆ ನಿಮಗೆ ಇನ್ಕಮ್ನ ಶೇರ್ ಮಾಡ್ತಾರೆ. ಬಟ್ ಗ್ರೋತ್ ಆಪ್ಷನಲ್ಲಿ ಆ ಥರ ಆಗಲ್ಲ. NAV will never fall down, but NAV will carry forwarded or it will be reinvested. So whenever you want to make a investment decision, you need to look at these two options. Either you are going for growth option or IDCW. IDCW ಯಾರಿಗೆ ಸೂಟ್ ಆಗುತ್ತಪ್ಪ ಅಂತ ಅಂದರೆ, ಈಗ ಕೆಲವೊಬ್ಬರು ಪೆನ್ಷನರ್ಸ್ ಇರ್ತಾರೆ, ಕೆಲವೊಬ್ಬರು ರಿಸ್ಕ್ ಕಮ್ಮಿ ಮಾಡ್ಕೊಳ್ಬೇಕಂತ ಇರೋವಂಥವ್ರು ಇರ್ತಾರೆ, ಆರ್ ರೆಗ್ಯುಲರ್ ಇನ್ಕಮ್ ಬೇಕು ಅನ್ನೋರು ಇರ್ತಾರೆ. ಇಂಥವ್ರಿಗೆ ಈ IDCW ತುಂಬ ಸೂಟ್ ಆಗುತ್ತೆ. ಯಾಕೆಂದರೆ ಕೆಲವೊಂದು ಒಂದು ವರ್ಷದಲ್ಲಿ ಸಮ್ ರೆಗ್ಯುಲರ್ ಇನ್ಕಮ್ಮು ಅವ್ರ ಅಕೌಂಟಿಗೆ ಬರ್ತಾ ಇರುತ್ತೆ, ಅಂಥವ್ರಿಗೆ ಇದು ಸೂಟ್ ಆಗುತ್ತೆ. ಬಟ್ ಯಾರು ಲಾಂಗ್ ಟರ್ಮಲ್ಲಿ ಒಂದಿಷ್ಟು ವೆಲ್ತ್ ಕ್ರಿಯೇಟ್ ಮಾಡಬೇಕು ಅಂತ ಇರ್ತಾರೆ, ಅಂಥವ್ರಿಗೆ growth option is the best option, suit ಆಗುತ್ತೆ. ಬಟ್ ಯಾರು ಲಾಂಗ್ ಟರ್ಮಲ್ಲಿ ಒಂದಿಷ್ಟು ವೆಲ್ತ್ ಕ್ರಿಯೇಟ್ ಮಾಡಬೇಕು ಅಂತ ಇರ್ತಾರೆ, ಅಂಥವ್ರಿಗೆ growth option is the best option. ಇದು ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೋಪ್ ಇದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ನಿಮ್ಮ ಇನ್ವೆಸ್ಟ್ಮೆಂಟ್ ಡಿಸಿಷನ್ನು ನೀವು ಇದ್ರ ಪ್ರಕಾರ ನೋಡ್ಕೊಂಡು ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you. ಇಲ್ಲ.